ತಾಲೂಕಿನ ಕಂದಳ್ಳಿ ಗ್ರಾಮದ ಮಲೆಮಹದೇಶ್ವರ ದೇವಸ್ಥಾನದ ಆವರಣದಲ್ಲಿ ಜೆಡಿಎಸ್ ಪಕ್ಷದ ಯಳಂದೂರು ತಾಲೂಕು ಮತ್ತು ಗ್ರಾಮಾಂತರ ಘಟಕದ ಪದಾಧಿಕಾರಿಗಳ ಆಯ್ಕೆ ಸಂಬಂಧ ಸಭೆ ನಡೆಸಲಾಯಿತು. ಸಭೆಯ ಅಧ್ಯಕ್ಷತೆಯನ್ನು ಜೆಡಿಎಸ್ ಮುಖಂಡ ಪುಟ್ಟಸ್ವಾಮಿ ವಹಿಸಿಕೊಂಡು ಮಾತನಾಡಿದ ಅವರು, ಯಳಂದೂರು ತಾಲೂಕು ಮತ್ತು ಗ್ರಾಮಾಂತರ ಘಟಕದ ವಿವಿಧ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲು ಸಭೆಯನ್ನು ಕರೆಯಲಾಗಿತ್ತು. ಸಭೆಯಲ್ಲಿ ವಿವಿಧ ಘಟಕಗಳ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಪ್ರಧಾನ ಕಾರ್ಯದರ್ಶಿ ಸೇರಿದಂತೆ ಇನ್ನೂ ಹಲವು ಹುದ್ದೆಗಳಿಗೆ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಗಿದೆ. ನೇಮಕ ಮಾಡಲಾದ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಜೆಡಿಎಸ್ ರಾಜ್ಯಾಧ್ಯಕ್ಷ ಮತ್ತು ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ಸಮ್ಮುಖದಲ್ಲಿ ಮಾಡಲಾಗುವುದು. ಇದಕ್ಕೆ ಸಂಬಂಧಪಟ್ಟ ದಿನಾಂಕವನ್ನು ಶೀಘ್ರದಲ್ಲೇ ತಿಳಿಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭ ಜೆಡಿಎಸ್ ಟೌನ್ ಅಧ್ಯಕ್ಷ ಆನಂದ, ಗ್ರಾಮ ಪಂಚಾಯಿತಿ ಸದಸ್ಯ ಡಿಸಿ ಬಾಬು, ಮಹಿಳಾ ಘಟಕದ ಅಧ್ಯಕ್ಷೆ ಪುಷ್ಪ ಗೌಡಳ್ಳಿ ಸೇರಿದಂತೆ ವಿವಿಧ ಗ್ರಾಮದ ಜೆಡಿಎಸ್ ಮುಖಂಡರು ಹಾಜರಿದ್ದರು.
ಪ್ರತಿಯೊಂದು ಘಟಕಗಳಲ್ಲಿ ಆಯ್ಕೆಯಾದಂಥ ಅಧ್ಯಕ್ಷರುಗಳು ಮತ್ತು ಉಪಾಧ್ಯಕ್ಷರುಗಳ ನಾಮನಿರ್ದೇಶನ ಮತ್ತು ಪದಗ್ರಹಣವನ್ನು ಆ ದಿನ ಅವರ ಮುಖೇನ ಪ್ರಶಸ್ತಿಗಳನ್ನು ಅವ್ರಿಗೆ ಕೊಡಿಸೋದ್ರ ಮುಖಾಂತರ ಮತ್ತು ಆಯ್ಕೆಗೊಂಡಂಥ ಪ್ರಶಸ್ತಿ ಪತ್ರಗಳನ್ನು ಪ್ರತಿಯೊಬ್ಬ ಕಾರ್ಯಕರ್ತನಿಗೂ ಕೂಡ ತಲುಪಿಸೋ ನಿಟ್ಟಿನಲ್ಲಿ ನಾವು ನೇಮಕಾತಿ ಪ್ರಕ್ರಿಯೆಯನ್ನು ಇವತ್ತು ಕೈಗೊಂಡಿದ್ದೀವಿ. ಈ ನೇಮಕಾತಿ ಪ್ರಕ್ರಿಯೆಗಳನ್ನ ಮಾನ್ಯ ಕುಮಾರಸ್ವಾಮಿರವರ ಮುಖಾಂತರನೇ ಕೊಡಿಸ್ಬೇಕು ಅನ್ನೋದು ಇವತ್ತು ಎಲ್ಲ ಕಾರ್ಯಕರ್ತರ ಒಂದು ಅಭಿಪ್ರಾಯ, ಒಟ್ಟಾರೆ ಅಭಿಪ್ರಾಯ ವ್ಯಕ್ತವಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕೊಳ್ಳೇಗಾಲ ಕ್ಷೇತ್ರಾದ್ಯಂತ ಪಕ್ಷದ ಬಲವರ್ಧನೆಗೆ ಮತ್ತು ಸಂಘಟನೆ ನಿಮಿತ್ತ ಇವತ್ತು ಸಭೆಯನ್ನು ಕರೆದು ಎಲ್ಲರೂ ಉತ್ತಮವಾದ ಪ್ರತಿಕ್ರಿಯೆಗಳನ್ನು ನೀಡಿ ನಮ್ಮ ಪ್ರತಿಯೊಬ್ಬ ಕೆಳಮಟ್ಟದಿಂದ ಒಂದು ಕಾರ್ಯಕರ್ತರ ಒಂದು ಪಡೆಯನ್ನು ನಿರ್ಮಾಣ ಮಾಡಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ಉತ್ಸುಕರಾಗಿ ಇವತ್ತು ಕೆಲಸ ಮಾಡೋದನ್ನ ನಾವು ನೋಡಿದ್ದೀವಿ. ಹಾಗೂ ಮುಂದಿನ ದಿನಗಳಲ್ಲಿ ಈ ಪಕ್ಷವನ್ನು ಕೊಳ್ಳೇಗಾಲ ಕ್ಷೇತ್ರಾದ್ಯಂತ ಬಲವರ್ಧನೆಗೊಳಿಸಿ ಈ ಪಕ್ಷವನ್ನು ಅಧಿಕಾರಕ್ಕೆ ತರದೇ ನಮ್ಮ ಉದ್ದೇಶ ಅಂತೇಳಿ ತೀರ್ಮಾನ ಕೈಗೊಂಡಿದ್ದಾರೆ.
ಸರ್, ಈಗ ಆಯ್ಕೆ ಆಗಿದೆಯಾ ಇಲ್ಲ ಈಗ ಮಾಡಬೇಕಾ ಮುಂದಕ್ಕೆ?
ಈಗಾಗಲೇ ಆಯ್ಕೆ ಪ್ರಕ್ರಿಯೆ ನಡೆದಿದೆ, ಕೆಲವೊಂದಾಗಿದೆ.
ಹಾಂ ಹಾಂ
ಪೂರ್ಣ ಪರಿಪೂರ್ಣವಾಗಿ ಪೂರ್ಣಗೊಂಡಂಥ ಕೊಳ್ಳೇಗಾಲ ಕ್ಷೇತ್ರಾದ್ಯಂತ ನಮ್ಮ ಸಂತೆಮರಳಿ ಹೋಬಳಿ, ಕೊಳ್ಳೇಗಾಲ ಪಟ್ಟಣ, ಕೊಳ್ಳೇಗಾಲ ತಾಲೂಕು ಮತ್ತು ಯಳಂದೂರು ತಾಲೂಕು, ಯಳಂದೂರು ಪಟ್ಟಣ, ಇವು ಐದು ಕ್ಷೇತ್ರಗಳನ್ನು ಕೂಡ ಸಪ್ರೇಟ್ ಆಗಿ ನಾವು ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಪದಾಧಿಕಾರಿಗಳನ್ನ ನೇಮಕ ಮಾಡಿ ಪೂರ್ಣಗೊಂಡ ನಂತರ ಈ ಆಯ್ಕೆ ಪ್ರಕ್ರಿಯೆ ಮುಗಿದ ನಂತರ ಅವರ ಮಾನ್ಯ ಕುಮಾರಸ್ವಾಮಿರವರ ಮೂಲಕ ಈ ಆಯ್ಕೆಯ ಅಧ್ಯಕ್ಷರ ನೇಮಕಾತಿ ಪತ್ರವನ್ನು ಅವರು ಕೊಡಿಸೋದ್ರ ಮೂಲಕ ಒಂದು ಸಭೆಯನ್ನು ಕರೆದಿದ್ದೇವೆ.
ಫುಲ್ ಕೊಳ್ಳೇಗಾಲ ಕ್ಷೇತ್ರ ಪೂರ್ತಿ. ಹಾಂ
ಆ ಸಭೆಯ ದಿನಾಂಕವನ್ನು ನಂತರದಲ್ಲಿ ತಿಳಿಸ್ತೀವಿ.
okay sir, thank you sir.
Thank you.